ಕೃಷಿಕರಿಗಾಗಿ ಆಯುರ್ವೇದ ಈ ಕಾರ್ಯಕ್ರಮದಲ್ಲಿ ಈಗ ಇಬ್ಬರು ಮಹನೀಯರು ಮಾತಾಡಿದ್ದಾರೆ. ಡಿ ಎಫ್ ಒ ಸಾಹೇಬರು ಅದರ ಈ ಮಾರುಕಟ್ಟೆಯ ಅಗಾಧತೆಯನ್ನು ತುಂಬ ವಿವರವಾಗಿ ಮಾರ್ಮಿಕವಾಗಿ ನಮ್ಗೆ ಹೇಳಿದ್ರೆ, ಇಪ್ಪತ್ತಾರು ವರ್ಷಗಳ ಕಾಲ ಒಂದು ಆಯುರ್ವೇದ ಕಾಲೇಜನ್ನು ನಡೆಸಿದ ಅಪಾರ ಅನುಭವದ ಹಿನ್ನೆಲೆಯಲ್ಲಿ ಶಶಿಭೂಷಣ ಹೆಗ್ಡೆಯವರು ಅದಕ್ಕೆ ಇನ್ನೊಂದಷ್ಟು ಏನು ಸ್ಪರ್ಶವನ್ನು ಕೊಟ್ಟಿದ್ದಾರೆ, ಹೇಗೆ ಏನೇನು ಮಾಡೋದಕ್ಕೆ ಸಾಧ್ಯತೆ, ಏನೇನು ಅವಕಾಶ ಇದೆ ಅಂತ ಹೇಳಿದ್ದಾರೆ. ಪಕ್ಕದಲ್ಲಿ ಡಾಕ್ಟರ್ ಸತ್ಯನಾರಾಯಣ ಭಟ್ ಇದ್ದಾರೆ. ಅವರು ಆಯುರ್ವೇದ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇವತ್ತು ಕಾಡು ಮೂಲೆಯ ಆ ಮಾಳದಲ್ಲಿ ಕೂತ್ಕೊಂಡು ಹೊಸ ಹೊಸ ಸಸ್ಯಗಳು ಸಂಶೋಧನೆ ಈ ಕೆಲಸದಲ್ಲಿ ನಿರತರಾದವರು. ನಮ್ಮಂಥವ್ರ ಅಡ್ನಾಡಿಗಳು, ಅಲೆಮಾರಿಗಳು. ಹಾಗಾಗಿ ಕೃಷಿಕರಿಗಾಗಿ ಆಯುರ್ವೇದ ಅನ್ನುವ ಪ್ರಶ್ನೆ ಬಂದಾಗ ಒಂದು ಕಾಡಿನ ಸಸ್ಯವನ್ನ ಕೃಷಿಗೆ ಒಳಪಡಿಸುವಾಗ ಸವಾಲುಗಳು ಎಂಥದಿದೆ ಅಂತ ಸ್ನೇಹಿತರು ಹೇಳಿದ್ದಾರೆ. ನಮ್ಮ ರಾಮದುರ್ಗದಲ್ಲಿ ನೆಲ್ಲಿ ಬೆಳೆಯೋಕೆ ಹೋದ್ರು. ಮೊದಲ ನೆಲ್ಲಿ ತೋಟ ಸರ್ದೇಶ್ ಪಾಂಡೆಯವರು ಮೊದಲ ನೆಲ್ಲಿ ತೋಟವನ್ನು ಮಾಡ್ತಾರೆ. ಐದು ಎಕರೆ ನೆಲ್ಲಿ ನೆಟ್ಟಾಗ ಕೆಲವು ನೆಲ್ಲಿ ಮರಗಳು ಸಾಯ್ತಾ ಇರ್ತವೆ. ಐದು ಎಕರೆ ನೆಲ್ಲಿ, ಆ ನೆಲ್ಲಿ ಬೆಳೆದದ್ದು ಕೂಡ ಒಂದು ತಮಾಷೆಯ ಪ್ರಸಂಗ. ಅರಣ್ಯೀಕರಣಕ್ಕೆ ಹೋದಂತಹ ಸಂದರ್ಭದಲ್ಲಿ ಒಬ್ಬ ಆರ್ ಎಫ್ ಅವರಿಗೆ ಬಾಯಾರಿಕೆ ಆಗತ್ತೆ, ನೀರು ತಗೊಂಡು ಬರೋ ಅಂತ ವಾಚಾರಿಗೆ ಹೇಳಿದ್ರೆ, ಸರ ನೆಲ್ಲಿಕಾಯಿ ತಿನ್ರಿ ಅಂತಾರೆ. ಕಾಡಿನ ನೆಲ್ಲಿಕಾಯಿ ಕೊಯ್ದು ಕೊಡ್ತಾರೆ. ಪಾಪ ಆರ್ ಎಫ್ ಅವ್ರ ಬಾಯಿ ಚಿಕ್ಕದು, ಯಾಕಂದ್ರೆ ನೆಲ್ಲಿಕಾಯಿ ಇಟ್ಟು ದೊಡ್ಡದು. ಆ ನೆಲ್ಲಿಕಾಯಿ ಯಾವ್ದಪ್ಪ ಅಂದ್ರೆ ಭಾವೆ ಸರ್ಕಾರ ಅಂತ ರಾಮದುರ್ಗದ ಶಬರಿಕೋಳದಲ್ಲಿ ಒಬ್ಬ ವಿದೇಶಿ ಸಸ್ಯಶಾಸ್ತ್ರಜ್ಞನ ಇಟ್ಕೊಂಡು ಅಲ್ಲಿ ಸಸಿ ಬೆಳೆಸಿದ್ರು. ಅದು ಹೇಗೋ ಆ ಮರ ಉಳ್ಕೊಂಡಿತ್ತು. ಸಾಮಾಜಿಕ ಅರಣ್ಯ ಯೋಜನೆಯಲ್ಲಿ ಸಸಿ ನೆಡ್ಲಿಕ್ಕೆ ಹೋದ ಅರಣ್ಯ ಇಲಾಖೆಯವರಿಗೆ ಬಾಯಾರಿಕೆ ಆದಾಗ ನೆಲ್ಲಿಕಾಯಿ ಎದುರುಗಡೆ ಬಂತು ನೋಡಿ ಆಶ್ಚರ್ಯಪಟ್ಟರು. ರಾಮದುರ್ಗದ ನೆಲ್ಲಿ ಹೊರಬಿತ್ತು. ಬೆಳಗ್ಗೆ ಟೆನ್ನಿಸ್ ಆಡ್ತಾ ಇದ್ದಾಗ ಅರಣ್ಯಾಧಿಕಾರಿ ಹೇಳ್ತಾರೆ, ಕಸಿ ಇದನ್ನ ಸಸಿ ಮಾಡ್ರಿ, ತೋಟ ಮಾಡ್ರಿ ಅಂತ. ಅದನ್ನ ನಂಬ್ಕೊಂಡು ಸರ್ದೇಶ್ ಪಾಂಡೆ ನೆಲ್ಲಿ ತೋಟ ಮಾಡ್ತಾರೆ ಐದು ಎಕರೆ. ಆ ಐದು ಎಕರೆ ನೆಲ್ಲಿ ತೋಟ ಮಾಡಿದಾಗ ಕೆಲವು ನೆಲ್ಲಿ ಮರ ಸಾಯ್ಲಿಕ್ಕೆ ಶುರುವಾಗ್ತದೆ. ಯಾಕೆ ಸಾಯ್ಲಿಕ್ಕೆ ಶುರುವಾಗ್ತದೆ ಅಂತ ಕೇಳಿದಾಗ ಅವ್ರಿಗೆ ಉತ್ತರ ಗೊತ್ತಾಗೋದಿಲ್ಲ. ಕೊನೆಗೆ ಆಯುರ್ವೇದ ವೈದ್ಯರನ್ನು ಕೇಳಿದಾಗ, ಸಮಸ್ಯೆ ಇದೆ ರೀ, ಈ ನೆಲ್ಲಿ ಮರ ಬೆಟ್ಟದಲ್ಲಿರೋದು. ಆ ನೆಲ್ಲಿ ಮರಕ್ಕೊಂದು ಸಮಸ್ಯೆ ಏನಪ್ಪಾ ಅಂದ್ರೆ, ಆ ನೆಲ್ಲಿ ಮರ ಪಕ್ಕದಲ್ಲಿರೋ ಈ ನೇರಳೆ ಮರದ ಜೊತೆ ಕಾಡು ಕಂಟಿ ಜೊತೆ ಮಾತಾಡ್ತಾ ಇರ್ತಾವ. ಈ ಒಂದೇ ಜೊತೆ ಇದ್ರೆ ಅವು ಮಾತಾಡ್ಕೊಳಂಗಿಲ್ಲ ಅಂತಂತ ಹೇಳ್ತಾರೆ. ಯಾಕೆಂದ್ರೆ ಈ ಒಂದೇ ಜ ಈ ಮೊನೋಕಲ್ಚರಲ್ಲಿ ಅದು ಇದು ಮಾಡೋದು ಕಷ್ಟ ಅಂತ. ಅದ್ರ ಮಧ್ಯೆ ಸೀತಾಫಲವನ್ನು ಹಾಕ್ತಾರೆ, ನೇರಳೆಯನ್ನು ಸೇರಿಸ್ತಾರೆ, ಸ್ವಲ್ಪ ಕೃಷಿಯ ಒಂದಿಷ್ಟು ಅನುಭವ ತಗೋತಾರೆ. Karnataka ದಲ್ಲಿ ಇವತ್ತು ನೆಲ್ಲಿ ಕೃಷಿಕರು ಸಾಕಷ್ಟಿದ್ದಾರೆ. ನಾನು Karnataka ವನ್ನು ಸುಮಾರು ಒಂದು ಎಂಟು ಬಾರಿ ಸುತ್ತಾಡಿದ್ದೀನಿ. ರೋಹಿಣಿ ಬಯೋಟೆಕ್ಗೂ ಒಂದಾನೊಂದು ಕಾಲದಲ್ಲಿ ನಾನು ಬಂದಿದ್ದೆ. ಅವ್ರು ಹೇಳಿದ ಒಂದು ಸಾಲ ನೆನಪಿದೆ ಸರ್, ನೀವು ಪಿ ಯು ಸಿ ಎಲ್ಲ ಓದಿದ್ದು S S L C S S L C ಓದೋರು ರೋಹಿಣಿ ಬಯೋಟೆಕ್ ನಡೆಸ್ತಾರೆ ಸರ್, ಹೆಂಗ್ರಿ ಧೈರ್ಯ ಕೇಳಿದಾಗ ದಡ್ರಿ ಧೈರ್ಯ ಜಾಸ್ತಿ ಅಂತ ಹೇಳಿದ್ರು ಅವರು.
ನೋಡ್ರಿ, ಅವರು ಯೂನಿವರ್ಸಿಟಿ ಅವ್ರಿಗೆ ಪಾಠ ಮಾಡೋರು. ಅವ್ರ ಮಂದಿ ಯೂನಿವರ್ಸಿಟಿ ಎಂ ಎಸ್ ಸಿ ಮಾದವರಿಗೆ ಪಾಠ ಮಾಡ್ತಾರೆ. ಏನು ಈಗ ಬಾಳೆ ಕಂದಿನ ಸಸ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರೆ. ಅವರ ಹಿನ್ನೆಲೆ ವಿದ್ಯೆ ಎಲ್ಲ ಅನುಭವದ ಮೂಲಕ ಬೆಳೆದವರು. Karnataka ಹೀಗೆ ಸುತ್ತಾಡುವಾಗ ಅನೇಕ ಕಡೆ ನೆಲ್ಲಿ ಬೆಳೆದಿದ್ದಾರೆ. ಖರೀದಿ ಮಾಡುವ ಕಂಪನಿಗಳು ಕೊನೆ ಕೈ ಕೊಟ್ಟಾಗ ತುಂಬಾ ಸಮಸ್ಯೆಯಲ್ಲಿ ಸಿಲುಕಿದ್ದಾರೆ. ಬೆಳೆಯೋ ಸಮಸ್ಯೆ ಅಲ್ಲ ಸರ್, ಮಾರುಕಟ್ಟೆ ಸಮಸ್ಯೆ ಅಂತ ನೆಲ್ಲಿಯವರು ಮಾತಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲೇ ಗೊತ್ತಿದೆ, ಗೌರಿ ಹೂವನ್ನ ಗೌರಿ ಹೂವನ್ನ ಗ್ಲೋರಿಯೋಸ ಬೆಳೆದು ಆಮೇಲೆ ಕಷ್ಟ ಅನುಭವಿಸಿದ್ದು ಗೊತ್ತಿದೆ. ಕಳೆದ ವರ್ಷ ಏಕನಾಯಕ ಬೆಳೆದವರಿಗೆ ಕೀಳಲಿಕ್ಕೆ ಅವಕಾಶ ಸಿಕ್ಕಿದಾಗ ಅಂತೂ ಕನ್ಸರ್ವೇಟರ್ ಸಾಹೇಬರು ಮಾತಾಡಿದ ನಂತರ ಅದು ಕಿತ್ತು ಮಾರಾಟ ಆಗಿದೆ. ಅವ್ರು ಹೇಳ್ತಾರೆ ಮತ್ತೆ ನೆಡೋದಿಲ್ಲ ಸರ್, ಲಾಭ ಅಲ್ಲ ಅಂತ ಹೇಳ್ತಾರೆ. ಅಗರ್ವುಡ್ಡನ್ನ ಇತ್ತೀಚೆಗೆ ಪೌಡರ್ ಮಾಡ್ತಾ ಇದ್ದಂತ ನೀರಿನಲ್ಲಿ ಸೀತಾರಾಮ ಹೆಗಡೆ ಅವ್ರದನ್ನ ನಾನು ರೆಕಾರ್ಡ್ ಮಾಡಿದೆ. ವರ್ಣನೆಗಳು ತುಂಬಾ ಚೆನ್ನಾಗಾಗಿ ಹಚ್ಚಿ ಕೈ ಸುಟ್ಟುಕೊಂಡಂತ ಅನೇಕ ಅನುಭವಗಳು ನಮ್ಮ ಕೃಷಿಕರ ಮಧ್ಯೆ ಇದೆ. ನಮ್ದೆಲ್ಲ ದೊಡ್ಡ ಸಮಸ್ಯೆನೂ ಇದೆ. ನಾವೆಲ್ಲರೂ ಅಡಿಕೆಯನ್ನು ಹೋಲಿಸಿ ಬೇರೆ ಬೆಳೆಯನ್ನು ನೋಡ್ತೀವಿ. ಬಯಲುಸೀಮೆ ಸರ್ ನಿಮ್ಮ ಕಡೆ ಜೋಳ ರಾಗಿಯನ್ನು ಹೋಲಿಸಿ ನೋಡ್ತೀವಿ. ನಮಗೆ ಏನಿದ್ರು ಅಡಿಕೆ ಹೋಲಿಸಿ ನಾವು ಬೆಳೆಯನ್ನೇ ಬೆಳೆಯಬೇಕು. ನಮಗೆ ಚಿನ್ನ ಅಡಿಕೆ, ಅಡಿಕೆ ಹೋಲಿಸಿ ಆ ಲೆವೆಲ್ಗೆ ಬರಬೇಕು ಅಂತ ಯೋಚನೆ ಮಾಡ್ತೀವಿ. ಆ ಲೆವೆಲ್ ಮನಸ್ಥಿತಿಯಲ್ಲಿದ್ರೆ ನಾವು ಯಾವ ಬೆಳೆನೂ ಅಡಿಕೆ ಬಿಟ್ಟರೆ ಬೇರೆ ಯಾವುದು ನಮಗೆ ತರಲಿಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಹೊತ್ತಿನಲ್ಲಿ ಕೃಷಿಯನ್ನ Ayurveda ಸಸ್ಯವನ್ನು ಲಾಭವಾಗಿ ನೋಡೋದು ಹೇಗೆ? ಅನೇಕ ಸಂದರ್ಭದಲ್ಲಿ ನಾವು ಕೇರಳ ಕಡೆ ಹೋಗಿದ್ವಿ. ಯಾಕೆಂದ್ರೆ ಪ್ರಸಿದ್ಧ Ayurveda ತಜ್ಞರು ಸಹ ಕೇರಳ ಕಡೆ ಹೆಚ್ಚು ಬೋರ್ಡ್ಗಳಿದ್ದಾವೆ. ಹುಡ್ಕೊಂಡು ಹುಡ್ಕೊಂಡು ಇವರ ಮೂಲ ಎಲ್ಲಿಂದ ಹೋಗ್ತದೆ ನೋಡ್ರೆ ನಮ್ಮ ಉತ್ತರ ಕನ್ನಡದ ಕಾಡಿಂದ ಕೆಲವು ಹೋಗ್ತದೆ ಅಂತ ಆಮೇಲೆ ನಮಗೆ ಗೊತ್ತಾಯ್ತು. ಅನೇಕ ಸಂದರ್ಭದಲ್ಲಿ ನನಗೆ ಪತ್ರ ಬರ್ತಾ ಇತ್ತು, ಸರ್ ಹಿರಿಯ ಅಧಿಕಾರಿಗಳಿರೋದ್ರಿಂದ ನಾನು ಹದಿನೈದು ವರ್ಷದ ಹಿಂದಿನ ಕಥೆ ಹೇಳ್ಬೋದು. ಸರ್, ಮ್ಯಾಪಿಯ ಹೋಗ್ತಾ ಇದೆ, ಎಪ್ಪತ್ನಾಲ್ಕು ಕ್ವಿಂಟಲ್ ಒಂದ್ ಕಡೆ ಹೋಗ್ತಾ ಇದೆ, ಎಲ್ಲೋ ಹೊರಗಡೆ ಪಾಸ್ ಆಗ್ತಾ ಇದೆ ಅಂತ ಒಂದು ಮ್ಯಾಪ್ ಹಾಕಿ ಬಂತು. ನಾನು ಒಬ್ಬನೇ ಹೋದೆ, ಯಾಕೆಂದ್ರೆ ಸಿಕ್ತು. ಮಾರನೇ ದಿವಸ ಮೂವತ್ತಾರು ಜನರನ್ನ ಕಳಿಸಿ ರೈಡ್ ಕೂಡ ಆಯಿತು. ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ರೈಡ್, ಈ ಜಿಲ್ಲೆಯಲ್ಲಿ ದೊಡ್ಡ ರೈಡ್. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ನಮ್ಮ ಬೆಟ್ಟದ ಬೆಲೆ ಅನೇಕರಿಗೆ ಗೊತ್ತಾಗಿದೆ, ನಮ್ಗೆ ಗೊತ್ತಾಗಿಲ್ಲ. ಆದ್ರೆ ಕಳೆದ ಎರಡು ವರ್ಷದ ಹಿಂದೆ ಕೊರೋನಾ ಏನು ಬಂತಲ್ಲ, ಅದಾದ ನಂತರ ಇಡೀ ಪ್ಯಾಟರ್ನ್ ಚೇಂಜ್ ಆಗಿದೆ. ಒಳ್ಳೆಯ ಆಹಾರ, ಒಳ್ಳೆಯ ಗಾಳಿ, ಒಳ್ಳೆಯ ಆರೋಗ್ಯಕ್ಕಾಗಿ ಸಮಾಜ ನೋಡ್ತಾ ಇದೆ. ಆ ಒಳ್ಳೆಯದು ಎಲ್ಲಿದೆ ಅಂತಂದ್ರೆ ಅದು ಈ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿದೆ ಅನ್ನೋದು ಅರ್ಥ ಆಗಿದೆ. ಈಗ ನಮ್ಮ ಸಂದರ್ಭ ಹೇಗಿದೆ ಅಂದ್ರೆ, ಯಲ್ಲಾಪುರದಿಂದ ಈ ಸಿದ್ದಾಪುರದ ಈ ಭಾಗ ಪ್ರದೇಶ ಏನಿದೆ, ಮುಂದಿನ ದಿನಗಳಲ್ಲಿ ಜೊಯ್ಡಾದ ಪ್ರವಾಸೋದ್ಯಮ ಸ್ವಲ್ಪ ಮಟ್ಟಿಗೆ ಬದಲಾವಣೆಯಾಗಿ ಈ ಕಡೆ ಟರ್ನಿಂಗ್ ತಗೊಳ್ತದೆ. ಪ್ರವಾಸೋದ್ಯಮಕ್ಕೂ ಆಯುರ್ವೇದಕ್ಕೂ ಜೋಡಣೆ ಮಾಡೋದು ಹೇಗೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಣ್ಣ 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 ಉದಾಹರಣೆಗಳು ಸಾಕಷ್ಟಿದೆ. ನಮ್ಮ ಪಾರಂಪರಿಕ ಜ್ಞಾನ ಏನಿದೆ, ಆ, ಚರಕ ಸಂಹಿತೆ ಸರ್ ಹೇಳುತ್ತಲ್ಲ, ಯಾವಾತನು ಎಲ್ಲಿ ಬದುಕಿದ್ದಾನೋ ಆ ಪ್ರದೇಶದ ಆಹಾರ ಮತ್ತು ಸಸ್ಯಗಳು ಅವನಿಗೆ ಹೆಚ್ಚು ಪರಿಣಾಮಕಾರಿ ಅಂತ. ಹಾಗಾಗಿ ನಮ್ಮಲ್ಲಿ ಒಂದು ನೂರಿಪ್ಪತ್ತು ಜಾತಿಯ ತಂಬುಳಿಯನ್ನ, ಎಂಬತ್ತು ಜಾತಿಯ ಕಷಾಯವನ್ನ ನಾವು ಮಾಡ್ತೀವಿ. ಈ ಕಷಾಯವನ್ನ ಕುಡಿಸೋದಕ್ಕೆ ಬಾಕಿಯವರಿಗೆ ಕಲಿಸ್ಬೇಕು. ಇದನ್ನ ಮಾರುಕಟ್ಟೆಯ ಸಾಧ್ಯತೆಯಾಗಿ ನೋಡಬೇಕು. ನಮ್ಮನೆ ಪಕ್ಕದಲ್ಲಿರೋ ಶಿವಣೆ ಎಲೆಯ ಐದು ಎಲೆ ತಂದು ಕಷಾಯ ಮಾಡಿ ಕುಡಿಸಿದಾಗ ಸ್ವಲ್ಪ ಎಲುವಿಗೆ ಸಂಬಂಧಪಟ್ಟಂತೆ ಏನು ಬದಲಾವಣೆ ಆಯಿತು ಅಂತ ತೋರಿಸ್ಬೇಕು. ಬಿಳಿಮತ್ತಿ ಚಕ್ಕೆಯ ಕಷಾಯ ಕುಡಿಸಿದಾಗ ನಿದ್ದೆ ಬಂತೋ ಎದೆನೋ ಹೋಯ್ತೋ ಅನ್ನೋದನ್ನು ಹೇಳ್ಬೇಕಾಗತ್ತೆ. ಆಮೇಲೆ ಬೇರೆ ಬೇರೆ ಸಸ್ಯಗಳನ್ನ ಸೋಮವಾರದ ಬೇರನ್ನ ಲಿಂಬುವಿನಲ್ಲಿ ನೆಕ್ಸಿ ಅವರ ಗಂಟಲಿನ ಆರೋಗ್ಯ ಹೇಗೆ ಬಂತು ಹೇಳಿ, ಈ ತರ ಮೂಲ ವಸ್ತುವನ್ನು ಬಳಸುವ ಪ್ರಾಕ್ಟೀಸ್ ಏನಿದೆಯಲ್ಲ, ಪಾರಂಪರಿಕ ಜ್ಞಾನ, ಇದಕ್ಕೆ ದೊಡ್ಡ ಶಕ್ತಿ ಇರೋದ್ರಿಂದ ಇದನ್ನ ಸ್ವಲ್ಪ ಈ ತರದ ವೈದ್ಯರಿಂದ ಬಳಸ್ಕೊಂಡು ನಾವೀಗ ಈ ಕೃ ಆಯುರ್ವೇದವನ್ನು ಕೃಷಿಗೆ ಹೇಗೆ ಬಳಸಬೇಕು ಅನ್ನೋ ದಿಶೆಯಲ್ಲಿ ಯೋಚನೆ ಮಾಡಬೇಕಂತ ಸಂದರ್ಭ ಇದೆ. ಕೃಷಿಗೆ ತರುವಾಗ ಆಗಲೇ ಹೇಳಿದಾಗೆ ನೆಲ್ಲಿಯಲ್ಲಿ ಯಾವ ಸಮಸ್ಯೆ ಇದೆಯೋ ಅನೇಕ ಸಮಸ್ಯೆ ಇದೆ. ವಾಯು ವಿಳಂಗ ಎಲ್ಲಿ ಬೆಳೀತದೆ? ಬಿದಿರು ಮಟ್ಟಿ ಪಕ್ಕನೇ ಇರ್ತದೆ. ಬಿದಿರು ಕೃಷಿ ಮಾಡಿದವರಿಗೆ ಮಂಚಾಲೆಯವರು ಹೇಳ್ಬೋದು, ಇಲ್ಲಿ ನೋಡ್ರಿ ವಾಯು ವಿಳಂಗ ಜೊತೆಗೆ ಸೇರಿಸಿ ಅಂತ. ಯಾವ್ಯಾವ ಸಸ್ಯಗಳು ಯಾವ್ಯಾವ ಜೊತೆಗೆ ಹೋಗ್ತವೆ ಅಂತ. ಅದರಲ್ಲೂ ಕೂಡ ಸಸ್ಯಗಳಲ್ಲಿ ಒಂದು ಸಹಬಾಳ್ವೆ ಇದೆ, ಏಕಚಕ್ರಾಧಿಪತ್ಯ ಇದೆ. ನಮ್ಮ ಅಕೇಶಿಯಾ, ತೇಗ, ನೀಲಗಿರಿ ಇವ್ಯಾರು ಹತ್ರ ನಾನು ಬಿಟ್ಕೊಳ್ಳೋದೇ ಅಲ್ಲ. ಕೆಲವು ಸಸ್ಯಗಳಿದ್ದಾವೆ, ತಮ್ಮ ಜೊತೆಗೆ ಬೇರೆಯವರು ಇದ್ರೆ ಮಾತ್ರ ಅವು ಬದುಕ್ತವೆ. ಆ ಥರ ಸಸ್ಯಗಳು ಯಾವುದಿದೆ ಅಂತ ಗುರುತಿಸ್ಕೊಂಡು ಕೃಷಿಯ ಈ ಜ್ಞಾನವನ್ನ ಪಡ್ಕೊಂಡು ಆಯುರ್ವೇದವನ್ನ ಗೆಲ್ಲಿಸಬೇಕು. ಸೊಪ್ಪಿನ ಬೆಟ್ಟಗಳು ಒಂದು ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶಗಳಲ್ಲಿ ಸೊಪ್ಪಿನ ಬೆಟ್ಟಗಳಿದೆ. ಅನೇಕ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಪ್ರಯೋಗಗಳು ಯಶಸ್ಸು ಇದೆ, ಅಲ್ಲಿ ಅನೇಕ ರೀತಿಯ ಪ್ರಯೋಗಗಳಾಗಿದೆ. ಅಲ್ಲಿ ಬೆಳೆದ್ರೆ ಹೇಗೆ ನಾವು ಮಾರುಕಟ್ಟೆಗೆ ತರೋದು ಸಾಧ್ಯ ಇದೆ? ಯಾಕೆಂದ್ರೆ ನಾವು ನೆಡೋದ್ರಲ್ಲಿ ಇದೆ ಇದಲ್ಲ, ಆದ್ರೆ ಅದರ ಆದಾಯ ನಮ್ಮ ಕೃಷಿಕರಿಗೆ ಸಿಗುವಾಗ ಹೇಗೆ ಸರಳೀಕರಣ ಮಾಡೋದಕ್ಕೆ ಸಾಧ್ಯತೆಗಳಿದೆ, ಈ ಚಿಂತನೆ ಬೇಕು. ನಮ್ಮ ಭತ್ತದ ಗದ್ದೆ ಏನ್ ಮಾಡ್ಬೇಕು ಅಂತ ಪ್ರಶ್ನೆ ಬಂದಾಗ ಮಂಚಾಲೆಯವರೇ ನಾವು ನಿರ್ಧಾರ ಮಾಡ್ಬಿಟ್ಟಿದ್ವಿ, ಕೊಟ್ಟೆ ಹರಿಯೋದು, ಅಡಿಕೆ ನೆಡೋದು. ಹಾಗಾಗಿ ಈ ಅಡಿಕೆ ನೆಡೋದಿದೆಯಲ್ಲ, ಇಡೀ ಭತ್ತದ ಗದ್ದೆಗಳು ಅಡಿಕೆ ಆಗ್ತಾ ಇರುವಂತಹ ಹೊತ್ತಿನಲ್ಲಿ ಆಯುರ್ವೇದವನ್ನು ತರೋದಿದೆಯಲ್ಲ, ಅಡಿಕೆಯ ಆ ಭತ್ತದ ಗದ್ದೆಗೆ ಹೇಗೆ ತರೋದಕ್ಕೆ ಸಾಧ್ಯ ಇದೆ, ಏನ್ ವೈವಿಧ್ಯತೆ ತರೋದು ಸಾಧ್ಯ ಇದೆ, ಅದು ನಮಗೆ ನೆಡೋದು ಮುಖ್ಯ ಅಲ್ಲ, ವೈವಿಧ್ಯತೆ ಜೊತೆಗೆ ಅದು ಹಣಕಾಸಾಗಿ ದುಡ್ಡಾಗಿ ಬರ್ಬೇಕು. ಯಾಕೆಂದ್ರೆ ಬರದೇ ಹೋದರೆ ಆದಾಯ ಬರದೇ ಹೋದ್ರೆ ಯಾರಿಗೂ ಆಸಕ್ತಿ ಇರೋದಿಲ್ಲ. ಯಾಕೆಂದ್ರೆ ಒಂದೆರಡು ಸಾರಿ ಸೋತ್ಬಿಟ್ರೆ, ಎರಡು ಮೂರು ಬೆಳೆಗಳು ಸೋತ್ಬಿಟ್ರೆ, ಅಗರುಟ್ನಲ್ಲೋ ಸ್ಟೀವಿಯಾದಲ್ಲೋ ಮತ್ತೊಂದರಲ್ಲೋ ಸೋತ್ಬಿಟ್ರೆ ಆ ಮನುಷ್ಯನ ವಾಪಸ್ಸು ಅವರನ್ನ ಈ ತರ ಕಾರ್ಯಕ್ರಮ ಕರಿಬೇಕು ಅಂದ್ರೆ ಕಷ್ಟ ಇದೆ. ನಿಮ್ಮ ಸಾಗರ ಕಡೆ ರಬ್ಬರ್ ಬೆಳೆದ್ರು, ಆ ರಬ್ಬರ್ ಬೆಳೆದವರು ಸಿರ್ಸಿ ಬಂದ್ರು, ಒಂದು ಮೀಟಿಂಗ್ ಮಾಡಿದ್ರು. ರಬ್ಬರು ಕೃಷಿ ಅಂತಂದ್ರು, ಎಲ್ಲ ಅಂದ್ರು, ಎಷ್ಟು ವರ್ಷಕ್ಕೆ ಬರ್ತದ್ರಿ ರಬ್ಬರ್ ಟ್ಯಾಪಿಂಗ್ ಅಂತ ಹೇಳಿದ್ರು. ಸರ್ ಹನ್ನೆರಡು ವರ್ಷ ಅಂತ. ಕಡೆ ಮತ್ತೆ ಹದಿನಾಲ್ಕು ವರ್ಷ ಅಂತ ಅವ್ರು ಹೇಳ್ತಾರ್ರಿ, ಒಂದು ಹದಿನೈದು ಹದಿನಾರು ವರ್ಷ ಆಗುತ್ತೆ ಅಂದ್ರು. ಹಿಂದಿನ ಸಾಲಿನ ಕೃಷಿಕರು ಎದ್ದು ನಿಂತರು, ಚಾ ಕುಡ್ದಾಯ್ತ್ರಿ, ನಾನು ಮನೆಗೆ ಹೋಗ್ತೇನೆ, ನನಗೆ ನಾಳೆ ಅಂದ್ರೆ ದುಡ್ಡು ಬೇಕು, ಹದಿನಾಲ್ಕು ವರ್ಷ ಕಾಯ್ಲಿಕ್ಕಾಗ್ಲಿಲ್ಲ ಅಂದ್ರು. ನಮ್ಮೆಲ್ಲರ ಪರಿಸ್ಥಿತಿ. ಹಾಗಾಗಿ ರೋಹಿಣಿ ಬಯೋಟೆಕ್ ಅವರಿಗೆ ಗೊತ್ತು, ಮಾಲಿಂಗಪುರದಿಂದ ಮುಧೋಳದಿಂದ ಅಲ್ಲಿ ಮೂರು ತಿಂಗಳ ಒಳಗಡೆ ಹೆಂಗ್ ಮ್ಯಾಜಿಕ್ ಮಾಡ್ತಾರೆ ತರಕಾರಿ ಬೆಳೆಯಲ್ಲಿ ಅಂತ. ಅಲ್ಲಿ ಅದ್ಭುತ ಅದು. ಯಾಕಂದ್ರೆ ಅಲ್ಲಿ ಹೋಗಿ ನೋಡ್ಕೊಬರಕ್ಕೆ ಮೂರು ತಿಂಗಳೊಳಗೆ ಅವ್ರು ಟರ್ನ್ ಓವರ್ ಮಾಡ್ತಾರೆ. ಇವತ್ತು ಬೇವಿನ ಸಸಿ ಇದೆ, ಕರಿಬೇವು ಆಂಧ್ರದಿಂದ ಬೀಜ ತರ್ತಾರೆ. ಇವತ್ತು ನಾವು ಕರಿಬೇವು ಸೊಪ್ಪು ಕೊಯ್ದಂಗೆ ಬೇವು ಕೊಯ್ಯುವ ಟೆಕ್ನಾಲಜಿಯನ್ನು ಇಲ್ಲೇ ಹಾನಗಲ್ದವ್ರು ಮಾಡ್ಕೊಂಡಿದ್ದಾರೆ. ಇವತ್ತು ನಾವೇನು ಮಾಡೋಕೆ ಸಾಧ್ಯ ಇದೆ? ನಮಗದು ಸಣ್ಣ ಸಣ್ಣ ಆದಾಯ ಕಾಣ್ತದೆ. ಆದರೆ ನಿರಂತರವಾಗಿ ಹಸು ಹಾಲು ಕೊಟ್ಟಾಗೆ ಆದಾಯ ಬರುವಾಗೆ ನಿರಂತರವಾಗಿ ಯಾವ್ಯಾವುದನ್ನು ತರೋಕೆ ಸಾಧ್ಯ ಇದೆ. ನಮ್ಮ ದಾಲ್ಚಿನ್ನಿ ಚೆನ್ನಾಗಿ ಬೆಳೀತದೆ. ಆ ದಾಲ್ಚಿನ್ನಿಯನ್ನು ಹಾಗೆ ಮಾರೋ ಬದಲು ಚಾಕ್ಲೇಟ್ ಮಾಡಿದರೆ ಲಾರಿಯಲ್ಲಿ ಮತ್ತೇನೋ ಆಕ್ಸಿಡೆಂಟ್ಗಳಾಗ್ತಾವಲ್ಲ, ಆಕ್ಸಿಡೆಂಟ್ ತಪ್ಪಿಸೋದಕ್ಕೆ ಸಾಧ್ಯ ಇದೆ. ಹೆಂಗೆ ಇದು ನಿದ್ದೆ ಬರೋದನ್ನು ತಪ್ಪಿಸ್ತದೆ. ಪಶ್ಚಿಮ ವರ್ಜೀನಿಯಾದಲ್ಲಿ ಲಾರಿಗಳ ಆಕ್ಸಿಡೆಂಟ್ ಆಗ್ತಾ ಇದ್ದಾಗ ಆ ಡ್ರೈವರ್ ಬಾಯಿಗೆ ಬಾಯಿಗೆ ಚಾಕ್ಲೇಟ್, ದಾಲ್ಚಿನ್ನಿಯ ಚಾಕ್ಲೇಟ್ ಕೊಟ್ಟಾಗ ಆಕ್ಸಿಡೆಂಟ್ ಕಡಿಮೆ ಆಯಿತು ಅಂತ ಒಂದು ವರದಿ ಇದೆ, ಸಂಶೋಧನೆ ನಡೀತಿದೆ ಅದು. ನಮ್ಮ ದಾಲ್ಚಿನ್ನಿ ಎಲೆಯನ್ನ ಆ ಥರ ಮಾಡಿ ಬೆಲ್ಲದ ಜೊತೆ ಸೇರಿಸಿ ನಮ್ಮ ಜೋಗಕ್ಕೆ ಹೋಗೋ ಪ್ರಯಾಣಿಕರಿಗೆ ಮತ್ಯಾವುದೋ ಆಪಿಮ ಮತ್ತೇನೋ ಕೊಡೋ ಬದಲು ಈ ಥರದ್ದು ಕೊಡೋಕೆ ಸಾಧ್ಯತೆ ಇದೆ. ನಾವು ಏನೇನು ಮಾಡ್ಬೋದು, ತಂಬಡಿಯನ್ನು ಏನು ಕೊಡ್ಬೋದು ಹೇಳೋದನ್ನು ಸ್ವಲ್ಪ ನಾವು ಕಲಾತ್ಮಕವಾಗಿ ಹೇಳೋದು, ಆ ಪ್ರೆಸೆಂಟೇಷನ್ ಸ್ಕಿಲ್ಲನ್ನು ಇಟ್ಕೊಳ್ಳೋದು, ಒಂದಲ್ಲಿ ಅದನ್ನು ಮಾಡ್ತಾ ಹೋದರೆ ಒಂದಿಷ್ಟು ಬದಲಾವಣೆ ತರೋದು ಸಾಧ್ಯ ಇದೆ. ಅತ್ಯಂತ ಮುಖ್ಯವಾದದ್ದು ಸರ್ ಹೇಳಿದರು, ಕ್ಲಸ್ಟರ್ ಮಟ್ಟದಲ್ಲಿ ಇದು ನಡಿಬೇಕು ಅನ್ನೋದು, ಇದು ಅತ್ಯಂತ ಮುಖ್ಯವಾದದ್ದು. ನಾನು ಏಕನಾಯಕ ನೆಟ್ಟೆ, ಮತ್ತೊಬ್ಬನು ಅಲ್ಲಿ ಸಿರ್ಸೆಲ್ ಒಬ್ಬ ನೆಟ್ಟ, ಮತ್ತೊಂದು ನೆಟ್ಟ ಅಂದ್ರೆ ಅದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದೊಂದು ಗ್ರೂಪ್ ಆಗಿ ಹೆಂಗೆ ಕಾಳುಮೆಣಸು ಬೆಳೆಗಾರರು ಇದು ಸ್ಟಾರ್ಟ್ ಆಗಿದಾರೋ ಆ ಸಾಧ್ಯತೆ ನೋಡ್ಬೇಕು. ಇದಕ್ಕೆ ಪೂರಕವಾಗಿ ಎಂ ಪಿ ನಾಯಕನಂತ ನರ್ಸರಿಗಳು ಬೇಕು. ಯಾಕೆಂದ್ರೆ ಯಾವುದೇ ಒಂದು ಹಿಂದ್ಗಡೆ ನರ್ಸರಿ ಒಳ್ಳೆ ಸಸಿ ಗುಣಮಟ್ಟದ ಕೊಡೋದೇ ಸಾಧ್ಯವೇ ಇಲ್ಲ. ಈ ಕೆಲವು ಸಸಿಗಳಿದೆ, ಬೀಜದಿಂದ ಒಳ್ಳೆ ಗುಣಮಟ್ಟ ಸಸಿ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ನೀವು ಅಂಗಾಂಶ ಈ ಕೃಷಿಯ ಈ ಸಸಿ ಮಾಡೋದು ಸಾಧ್ಯ ಇದೆಯಾ ಅದನ್ನು ನೋಡ್ಬೇಕಾಗುತ್ತೆ. ಅಪರೂಪದ ಸಸ್ಯಗಳ ಈ ನೆಲೆಯಲ್ಲಿ ಎರಡು ವರ್ಷದಿಂದ ಬಂದ ಕೊರೋನಾ ನಮಗೆ ಕಾಡನ್ನ ನೋಡುವ ರೀತಿಯನ್ನ ಬದಲಿಸಿದೆ. ಹಾಗಂತ ಆ ಕಾಡನ್ನು ಮುಗಿಸೋದಲ್ಲ, ನಮ್ಮ ಬೆಳೆಸಿ ಬಳಸುವ ಈ ಜ್ಞಾನವನ್ನ ಜೋಡಿಸುವಂತಹದ್ದು. ಹಾಗಾಗಿ ಕೃಷಿಗೆ ಬೇಕಾದ ಜ್ಞಾನ ಪಡೆಯೋದಕ್ಕೆ ಬೇಕಾಗಿ ಈಗಾಗಲೇ ಬೆಳೆದು ಸೋತವರು, ನಾನು ಸುಮಾರು ಸರಿ ತುಳಸಿ ಬೆಳೆದವರು ನೋಡೋಕೆ ನಿಚ್ಚಾಪುರಕ್ಕೆ ಹೋಗಿದ್ದೆ ಸರ್, ದಾವಣಗೆರೆ. ಕ್ವಿಂಟಲಿಗೆ ಹದಿನೈದು ಸಾವಿರ ಆಯಿತು ಬೀಜಕ್ಕೆ, ಈಗ ಸುಮಾರು ಇಪ್ಪತ್ತು ವರ್ಷದ ಹಿಂದೆ. ಆ ಕೊನೆಗೆ ಗೊತ್ತಾಯ್ತು ತುಳಸಿಯಲ್ಲಿ ಲಾಭ ಇಲ್ಲ ಅಂತ. ಯಾಕೆಂದ್ರೆ ಕ್ವಿಂಟಲಿಗೆ ಇಪ್ಪತ್ತು ಸಾವಿರ ಅಂದ್ರೆ ಹದಿನೈದು ಇಪ್ಪತ್ತು ಸಾವಿರ ಅಂದ್ರೆ ದೊಡ್ಡದು ಅಂತ ಹೇಳ್ಕೊಂಡಿದ್ವಿ. ಪಾಪ ತುಳಸಿ ಬೀಜ ಸಣ್ಣದಿರ್ತದೆ, ಅದು ಒಂದು ಕ್ವಿಂಟಲ್ ಆಗೋಗಿ ಎಷ್ಟು ಕಷ್ಟ ಇರ್ತದೆ. ಹಾಗಾಗಿ ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಯ್ತು ಪರಿಸ್ಥಿತಿ ಏನು ಅಂತ. ಈಗ ಬೇರೆ ಬೇರೆ ಕಡೆ ಬೇರೆ ಬೇರೆ ಪ್ರಯೋಗಗಳು ಸಾಕಷ್ಟು ಸಾಕಷ್ಟು ನಡೀತಾ ಇದೆ. ನಮ್ಮ ಬಂದ್ಗದ್ದೆ ಇದ್ದಾರೆ ಅವರು ಆ ಕಡೆ ಎಲ್ಲ ಈ ಶ್ರೀಗಂಧ ಬೆಳೆಯವರಿಗೆ ಚಟ್ ಅವರು ಗಂಧ ಮಾರಿ ಏನು ದುಡ್ಡು ಮಾಡ್ತಾರೆ ಇಲ್ಲ ಅನ್ನೋದ್ರ ಬಗ್ಗೆ ನಮಗೆ ಓಡಾಡಿದಾಗ ಅನುಭವಕ್ಕೆ ಬಂತು. ಆಗ ಅವರು ಚಟ್ನಿ ಮಾಡೋದೇ ಕೊಟ್ಟರು, ಶ್ರೀಗಂಧದ ಎಲೆ ಚಟ್ನಿ ಮಾಡಿ ಹೇಗೆ ಊಟ ಮಾಡ್ಬೋದು ಅಂತ ರಾಯಚೂರದವ್ರಿಗೆ ಹೇಳಿದ್ರು. ಅಂದ್ರೆ ಇದೇನು ಈ ಥರದ ಜ್ಞಾನ, ನಮ್ಮ ಸಸ್ಯ ಬಳಕೆಯ ಜ್ಞಾನ ಸಾಕಷ್ಟಿದೆ. ಸತ್ಯನಾರಾಯಣ ಭಟ್ರು ಮಾತಾಡ್ಸಿದ್ರೆ ಅವ್ರು ಯಾವುದೇ ಸಸ್ಯದ ಕುಡಿಯಲ್ಲಿ ಏನು ವಿಶೇಷ ಇದೆ, ಆ ಕುಡಿಯನ್ನೇ ಯಾಕೆ ನಾವು ತಂಬುಳಿ ಬಳಸ್ತೀವಿ ಅನ್ನೋದನ್ನು ತುಂಬಾ ಚೆನ್ನಾಗಿರ್ಬೋದು. ಈ ಕುಡಿಯನ್ನ ಇಟ್ಕೊಂಡು ಹೋದ್ರೆ ಸರ್, ನಾವು ಹದಿನೈದು ದಿವಸಕ್ಕೊಂದ್ಸರಿ ಕೊಯ್ಲು ಮಾಡೋದಕ್ಕೆ ಬೇಕಾದಂತಹ ಇದು ಗಿಡದಲ್ಲಿ ನಮಗೆ ಸಿಗ್ತದೆ. ಮಲೆಗಳಲ್ಲಿ ಮದುಮಗಳು ಅಲ್ಲಿ ಕುಂಟಾಲೆ ಕಷಾಯ ಬರ್ತದೆ, ಚಹಕ್ಕೆ ಪರ್ಯಾಯ ಇವತ್ತು. ಚಹಾದಲ್ಲಿ ಏನೇನಿದೆ ಅಂತ ನೋಡಿದೀವಿ. ಈ ನಮ್ಮ ಪಿಳ್ಳಿ ಗಿಡ ಎಲ್ಲಾದ್ರೂ ಬೆಳೀತದೆ, ಸೊಪ್ಪುಗಳನ್ನು ಮಾಡ್ತೀವಿ. ಅದೇ ಎಲೆಯನ್ನ ಅತ್ಯುತ್ತಮವಾಗಿ ಬಳಸ್ಬೋದು. ನಾವು ಮೂರು ದಿವಸಗಳ ಒಂದು ಕಾರ್ಯಕ್ರಮದಲ್ಲಿ ಕಾನ್ಮನೆಯಲ್ಲಿ ಒಂದು ನೂರಿಪ್ಪತ್ತು ಜಾತಿಯ ಕಷಾಯಗಳು, ತಂಬುಳಿಗಳು, ಈ ಥರ ಅಡವಿ ಸಸ್ಯದ ಅಡುಗೆಯನ್ನೇ ಮಾಡಿದ್ವಿ. ಸಾಕಷ್ಟು ಆ ಥರದ ಕಾರ್ಯಕ್ರಮವನ್ನು ತಜ್ಞರನ್ನು ಇಟ್ಕೊಂಡು ನಾವು ಮಾಡಿದ್ವಿ. ಹಾಗಾಗಿ ನಾವು ಹೇಳೋದೇನೆಂದ್ರೆ, ಈಗ ಇರುವುದು ಇದನ್ನ ಯಾವ್ಯಾವ್ದು ಮಾಡ್ಬೋದು ಅಂತ ಒಂದು ಲಿಸ್ಟ್ ಮಾಡೋಣ. ಯಾವ್ಯಾವ ಸುಲಭದಲ್ಲಿ, ಉದಾಹರಣೆಗೆ ಸಿರ್ಸಿಯ ಸೋಮಸಾಗರ ಆ ಪ್ರದೇಶಗಳು ಬರೀ ಅದೊಂದೇ ಇದೆ, ಕುಂಟಾಲನೇ ಇದೆ, ಅವರಿಗೆ ಅದ್ರ ಬಗ್ಗೆ ಜ್ಞಾನ ಕೊಡ್ಬೇಕು. ಎಲ್ಲಿ ಸುಲಭದಲ್ಲಿ ಬೆಳೀತದೋ ಅದಕ್ಕೆ ಆ ಥರದ ಮೌಲ್ಯವರ್ಧನೆ ಜ್ಞಾನ ಕೊಟ್ಟು ನಾವು ಅದಕ್ಕೆ ಹೆಚ್ಚು ಪ್ರಚಾರ ಕೊಡುವ ಕೆಲಸ ಈ ಮಾಧ್ಯಮಗಳನ್ನು ಬಳಸ್ಕೊಂಡು ಹೋದ್ರೆ ಒಂದಿಷ್ಟು ಬದಲಾವಣೆ ತರೋದಕ್ಕೆ ಸಾಧ್ಯ ಇದೆ. ಒಂದನ್ನು ಮಾತನ್ನು ಹೇಳ್ತೀನಿ, ತಲೆಯಿಂದ ತೆಗೆದುಕೊಳ್ಳೋಣ, ಅಡಿಕೆಗೆ ಹೋಲಿಸಿ ಇದನ್ನ ಲಾಭ ಮಾಡ್ತೀವಿ ಅನ್ನೋದು ಬೇಡ. ಮತ್ತೆ ಇನ್ನೊಂದು ಮುಖ್ಯವಾದ್ದು ಸೆಮಿ ಪ್ರೊಸೆಸ್ಡ್ ಅನ್ನುವ ಶಬ್ದವನ್ನು ಬಳಸ್ತೀವಿ. ನಾವು ಸಂಪೂರ್ಣವಾಗಿ ದೊಡ್ಡ ಯಂತ್ರ ಹಾಕೊಂಡು ಮಾಡ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಒಣಗಿಸ್ಕೊಟ್ಟು ಇದು ಮಾಡಿ ಹೇಗೆ ಮಾಡೋದು ಅದು ಹೆಚ್ಚು ಮುಖ್ಯವಾದದ್ದು. ಆ ಹಿನ್ನೆಲೆಯಲ್ಲಿ ಕೆಲವು ಟಿಪ್ಸ್ಗಳನ್ನ ಇಟ್ಟುಕೊಂಡು ಯೋಚನೆ ಮಾಡೋಣ. ಈ ಚರ್ಚೆ ಇದು ಆರಂಭ ಅಷ್ಟೇನೆ, ನಾವೇನು ಮಾತಾಡಿದೀವೋ ಆರಂಭ. ನಿಮ್ಮ ಮಾತುಗಳು ಸಾಕಷ್ಟು ಜನಕ್ಕೆ ಈಗ ನಿಮಗೆ ಮಾತಾಡೋಕೆ ಮೈಕ್ ಕೊಟ್ಟಿಲ್ಲ, ಏನು ನಿಮ್ಮಿಂದ ಇನ್ನೂ ಹೆಚ್ಚು ಮಾಹಿತಿ ಬರ್ಲಿಕ್ಕಿದೆ. ಆ ಹಿನ್ನೆಲೆಯಲ್ಲಿ ಮತ್ತೆ ಮಾತುಕತೆ ಮುಂದುವರ್ಸೋಣ ಹೇಳಿ ಒಳ್ಳೆಯ ಕಾರ್ಯಕ್ರಮ ನಡೆಸಿದ್ದಕ್ಕಾಗಿ ಸಂಘಟಕರಿಗೆ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೀನಿ.